ನಾನು ಎಲ್ಲ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ಗಳಿಗೆ ಹೇಳಿದ್ದೀನಿ ಜಿಲ್ಲಾ ಮಟ್ಟದ ರಿವ್ಯೂ ಮೀಟಿಂಗ್ ಮಾಡಬೇಕು ಮತ್ತು ಜನಸ್ಪಂದನ ಕಾರ್ಯಕ್ರಮ ಮಾಡಬೇಕು ಅಂತ ನಾನು ಕೂಡ ಇಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲ ಕಡೆ ರಿವ್ಯೂ ಮೀಟಿಂಗ್ ಮಾಡ್ತೀನಿ ಜಿಲ್ಲಾ ಮಟ್ಟದ ಅದು ಎರಡು ದಿನ ಮಾಡಿದ್ದೀವಿ ನಿನ್ನೆ ಮೊನ್ನೆ ಎರಡು ದಿನ ಜಿಲ್ಲಾಧಿಕಾರಿಗಳು ಸಿ ಇ ಓಗಳು ಸೆಕ್ರೆಟ್ರಿಗಳು ಅವ್ರದ್ದೆಲ್ಲ ಮೀಟಿಂಗ್ ಮಾಡಿದ್ದೀವಿ ಮೀಟಿಂಗ್ ಮಾಡಿ ಎಲ್ಲ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿದ್ದೀವಿ ಸರ್ ಈಗ ರಾಮನಗರದ ಜಿಲ್ಲೆಯ ಹೆಸರು ಬದಲಾವಣೆ ವಿಚಾರದಲ್ಲಿ ಮತ್ತೊಂದು ಸುತ್ತಿನ ರಾಜಕಾರಣ ಶುರುವಾಗಿದೆ ನಾವು ಅಂತ ರಾಮನಗರದ ಜಿಲ್ಲೆಯ ಎಲ್ಲ ಮುಖಂಡರುಗಳು ಎಣ್ಣೆ ಬಂದಿದ್ದವು ಡಿ ಕೆ ಶಿವಕುಮಾರ್ ನಾಯಕತ್ವದಲ್ಲಿ ಬಂದಿದ್ದರು ನಮಗೆ ಮೊದಲಿಂದ ನಾವು ಬೆಂಗಳೂರು ಅಂತ ಇದ್ದೀವಿ ಅದರಿಂದ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡಬೇಕು ಅಂತ ಬದಲಾವಣೆ ಮಾಡಬೇಕು ನಾನು ಹೇಳಿದೆ ಕ್ಯಾಬಿನೆಟ್ನಲ್ಲಿ ಇಟ್ಟು ತೀರ್ಮಾನ ಮಾಡಿ ಡಿಸಿಷನ್ ಮಾಡಬೇಕಾಗುತ್ತೆ ಕ್ಯಾಬಿನೆಟ್ನಲ್ಲಿ ಇಡ್ತೀನಪ್ಪ ಅಂತ ಹೇಳಿ

ಅಧಿಕಾರ ಕೊಡೋರು ಯಾರು ನಾನೇ ಚೀಫ್ ಮಿನಿಸ್ಟರ್ ಆಗ್ಬಿಡ್ತೀನಿ ಅಂದ್ರೆ ಆಗಕ್ಕಾಗುತ್ತ ನಾವು ಐದು ವರ್ಷ ವಿರೋಧ ಪಕ್ಷದಲ್ಲಿತ್ತು ಐದು ವರ್ಷ ಆದಿಗೆ ಬಂದ ಮೇಲೆ ಜನರ ಆಶೀರ್ವಾದ ಪಡ್ಕೊಂಡು ಅಧಿಕಾರಕ್ಕೆ ಬಂದಿರೋದು ನೂರ ಮೂವತ್ತಾರು ಸೀಟ್ ಗೆದ್ದು ಜನ ಆಶೀರ್ವಾದ ಮಾಡಿ ಗೆದ್ದಿದ್ದಾರೆ ಕುಮಾರಸ್ವಾಮಿಗೆ ಆಶೀರ್ವಾದ ಮಾಡಿದ್ದಾರೆ ಆ ಚೀಫ್ ಮಿನಿಸ್ಟರ್ ಆಗುವಂಥ ಆಶೀರ್ವಾದ ಮಾಡಿದ್ದಾರೆ ಅವ್ರಿಗೆ ನೋಡ ಮುಂದಿನ ಚುನಾವಣೆಯಲ್ಲಿ ಏನು ಜನ ಅದೇ ಇಡಿ ಅವ್ರ ಕೆಲಸ ಅವ್ರು ಮಾಡಲಿ ನಮಗೂ ನಾವು ಅದಕ್ಕೆ ಇಟ್ಟುತೀರ ಇಡಿ ಅವ್ರ ಕೆಲಸ ಅವ್ರು ಏನು ಮಾಡ್ತಾರೆ ಕಾನೂನು ಪ್ರಕಾರ ಮಾಡ್ಬೇಕು ಅವ್ರು ಏನ್ ಮಾಡ್ತಾರೆ ಡೆಲ್ಲಿಗೆ ಹೋಗಿದ್ರಿ ಪ್ರಧಾನಮಂತ್ರಿ ಸರ್ ಭೇಟಿ ಮಾಡಿ ಸಾಕಷ್ಟು ಮನವಿ ಕೊಟ್ಟಿದ್ದಾರೆ ಇಲ್ಲ ಕೊಟ್ಬಿಟ್ಟು ಬಂದಿದ್ದೀವಿ ಅವರು ನಾವು ಹೇಳದಕ್ಕೆಲ್ಲ ನಾವು ಅಧಿಕಾರಿಗಳ ಜೊತೆ ಮಾತಾಡ್ತೀವಿ ಪರಿಶೀಲನೆ ಮಾಡ್ತೀವಿ ನಿಮ್ಮ ಮನವಿಯನ್ನು ಗಂಭೀರವಾಗಿ ಪರಿಗಣಿಸ್ತೀವಿ ಅಂತ ಹೇಳಿದ್ದೆ ಏಯ್ ಬೂಡ ಹೆಸರಿ ಎಲ್ಲ ಹೇಳಾಗ್ದಾರೆ ಪುನಃ ಅದ್ನೇಳ್ ನೋಡ ಅವ್ರಿಗೆಲ್ಲ ಕರೆದು ಮಾತಾಡಿದ್ದೀನಿ ಎಲ್ಲ ಮೀಟಿಂಗ್ ಮಾಡಿದ್ದೀನಿ ಅವ್ರಿಗೆಲ್ಲ ಸಮಸ್ಯೆಗಳು ಕರ್ನಾಟಕದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳೆಲ್ಲ ಹೇಳಿದ್ದೀನಿ ಅವರು ನಮ್ಮ ಅವ್ರ ಮೇಲೆ ಎತ್ತಿ ಎಲ್ಲರ ಮೇಲೆ ವಿಶ್ವಾಸ ಇದೆ ನೋಡೋಣ ಈಗ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಚುನಾವಣೆ ಬಗ್ಗೆ ರಿಸರ್ವೇಷನ್ ಆಗಬೇಕು ರಿಸರ್ವೇಷನ್ ಮಾಡಿ ಕೋರ್ಟ್ನಲ್ಲಿದೆ ಹೈಕೋರ್ಟ್ ಮುಂದೆ ಇದೆ ಬಿಬಿಎಂಪಿದು ಸುಪ್ರೀಂ ಕೋರ್ಟ್ ಮುಂದೆ ಹೈಕೋರ್ಟ್ ಹೈಕೋರ್ಟ್ ಮುಂದೆ ಕರ್ನಾಟಕ ಹೈಕೋರ್ಟ್ ಮುಂದೆ ಕೋರ್ಟ್ನವ್ರು ಏನು ಡೈರೆಕ್ಷನ್ ಕೊಡ್ತಾರೋ ಅದರ ಪ್ರಕಾರ ಮಾಡ್ತೀವಿ ಈಗ ಇಶ್ಯೂಸ್ ತಿಳ್ಕೋಬೇಕು ಒಂದು ಮೂಡದಲ್ಲಿ ಎರಡು ಸಾವಿರದ ಅಕ್ಟೋಬರ್ ತಿಂಗಳಲ್ಲೇ ಈ ಫಿಫ್ಟಿ ಫಿಫ್ಟಿ ಸೈಟ್ ಕೊಡಬೇಡಿ ಅಂತ ಹೇಳಿದ್ದಾರೆ ಅದಾದ ಮೇಲೆ ಕೊಟ್ಟಿದ್ದಾರೆ ಕೆಲವು ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ ಇನ್ನೊಂದು ನಮ್ಮದನ್ನು ಇಶ್ಯೂ ಮಾಡಬೇಕು ನಾನು ಹೆಂಡತಿ ಇಶ್ಯೂ ಮಾಡಬೇಕು ಅಂತ ಹೊರಟಿದೆ ಇಟ್ ಇಸ್ ನಾಟ್ ಅಟ್ ಆಲ್ ಎನ್ ಇಶ್ಯೂ ಎಲ್ಲ ಲೀಗಲ್ ಆಗಿದೆ ಈಗಾಗಲೇ ಮಾದೇವಪ್ಪ ಹೇಳಿದ್ದಾರೆ ಬೇರೆಯವರೆಲ್ಲ ಹೇಳಿದ್ದಾರೆ ದೇರ್ ಇಸ್ ನೋ ಇಶ್ಯೂ ಅಟ್ ಆಲ್ ಈಗ ನಾವು ವಿಜಯನಗರದಲ್ಲಿ ಕೊಡಿ ಅಂತ ಕೇಳಿದ್ದೀವ ಕೇಳಿದ್ದೀವಿ ಅಂದರೆ ನೀವು ನೋಡಿದ್ದೀರಾ ನಮ್ಮ ಅರ್ಜಿನ ನನ್ನ ಹೆಂಡ್ತಿ ಅರ್ಜಿ ನೋಡಿದ್ದೀರಾ ನೋಡಿಲ್ಲ ಸುಮ್ಮನೆ ನೀವು ಹೇಳ್ತೀರಿ ವಿಜಯನಗರದಲ್ಲಿ ಕೊಡಿ ಅಂತ ಕೇಳಿಲ್ಲ ಸಿ ಲ್ಯಾಂಡ್ ಲೂಸರ್ ಒಂದು ಕೇಸು ಒಂದು ಅದು ಬೇರೆ ಇದು ನಮ್ಮ ಜಮೀನನ್ನು ಇಲ್ಲೀಗಲ್ ಆಗಿ ಓವರ್ ಮಾಡ್ಕೊಂಬಿಟ್ಟವ್ರ ಈಗ ನಿಮ್ಮ ಜಮೀನ ಟೇಕ್ ಓವರ್ ಮಾಡ್ಕೊಂಡಿದ್ರೆ ಏನು ಮಾಡ್ತೀಯ ನೀನು ಅಲ್ವಾ ಕ್ಲೈಮ್ ಮಾಡ್ತೀಯಲ್ವಾ ನಿಮ್ಮ ಜಿಮ್ ನಿಮ್ಮ ಜಮೀನು ಕ್ಲೀನ್ ಟೇಕ್ ಓವರ್ ಮಾಡ್ಕೊಂಡ್ಬಿಟ್ರೆ ಏನು ಮಾಡ್ತೀರಿ ಮಾಡ್ತೀರಿ ಅಲ್ವಾ ಅದೇ ಆಗಿರೋದು ಇಲ್ಲಿ ನಮ್ಮ ಜಮೀನು ನಮ್ಮ ಜಮೀನಿಗೆ ಪರಿಹಾರ ಕೊಡಿ ಅಂತ ಕೇಳಿದ್ದಾರೆ ಅವರು ವಿಜಯನಗರದಲ್ಲಿ ಕೊಟ್ಟಿದ್ದಾರೆ ಜಮೀನನ್ನು ಅದು ಆಮೇಲೆ ನಾವು ಟೇಕ್ ಓವರ್ ಮಾಡ್ಕೊಂಡಿರೋದು ಇಲ್ಲಿಗಲಾಗಿ ತಪ್ಪು ಅಂತ ಮೂಡೋದವ್ರೆ

ಎರಡು ಇಬ್ಬರು ಐ ಎ ಎಸ್ ಆಫೀಸರ್ ಕೇಳಿ ಎಂಕ್ವೈರಿ ಮಾಡಿಸ್ತಾ ಇದ್ದೀವಿ ಅದು ಏನು ತನಿಖೆಯಾಗಿ ಏನು ರಿಪೋರ್ಟ್ ಬರ್ತದೆ ನೋಡೋಣ ತನಿಖೆಯಾಗಿ ರಿಪೋರ್ಟ್ ಬಂದು ಕಾನೂನು ಬಾಹಿರವಾಗಿ ಆಗಿದ್ದರೆ ಡೆಫಿನೆಟಾಗಿ ನೂರಕ್ಕೆ ನೂರು ಆಕ್ಷನ್ ತಗೋತೀವಿ ನಂಬರ್ ಒನ್ ನಂಬರ್ ಟೂ ಈಗ ಬಿ ಜೆ ಪಿಯವರು ಮಾಡ್ತಾ ಇರ್ತಕ್ಕಂಥದ್ದು ರಾಜಕೀಯವಾಗಿ ಮಾಡ್ತಾ ಇದ್ದಾರೆ ಅಷ್ಟೇ ಸಹ ಇಲ್ಲಿ ಬಂದು ಪ್ರತಿಭಟನೆ ಮಾಡ್ತೀವಿ ಎಲ್ಲ ನಮ್ಮ ಮನೆ ಬ ಗುತ್ತಿಗೆ ಹಾಕಿದ್ರು ಆಮೇಲೆ ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡಿದ್ರು ಈಗ ರಾಜಕೀಯವಾಗಿ ಅವರು ಮಾಡ್ತಾ ಇದ್ದಾರೆ ಪಾಪ ನಾವು ಅದಕ್ಕೆ ಅಸೆಂಬ್ಲಿ ಶುರು ಆಗುತ್ತೆ ಹದಿನೈದನೇ ತಾರೀಕಿಂದ ರೈಸ್ ಆದರೆ ಡೆಫಿನೆಟ್ ಆಗಿ ಉತ್ತರ ಕೊಡ್ತೀವಿ ನಾವು ಸರ್ಗೂ ಆಗಿದೆ ಇಲ್ಲಪ್ಪ ಅದಕ್ಕೆ ಎನ್ಕ್ವೈರಿ ಅವೆಲ್ಲನೂ ಈಗ ಅಮಾನತ್ ಒಬ್ಬರು ಮಾತಾಡ್ರಿ ಅಮಾನತ್ನಲ್ಲಿಟ್ಟು ತನಿಖೆ ಮಾಡಿಸ್ತಾ ಇದ್ದೀವಿ ಇಬ್ಬರು ಇಬ್ಬರು ಐ ಎ ಎಸ್ ಆಫೀಸರ್ಗಳೇ ತನಿಖೆ ಮಾಡಿಸ್ತಾ ಇದ್ದೀವಿ ಒಂದು ತಂಡ ರಚನೆ ಮಾಡಿದ್ದೀವಿ ಅವರು ಏನು ವರದಿ ಕೊಡ್ತಾರೆ ಆ ವರದಿ ಕಾನೂನು ಬಾಹಿರವಾಗಿದ್ದರೆ ಕಾನೂನು ಬಾಹಿರವಾಗಿ ಹಂಚಿಕೆ ಆಗಿದ್ದರೆ ನೂರಕ್ಕೆ ನೂರು ಕ್ರಮ ತಗೋತೀವಿ ಇಲ್ಲ ಕಾನೂನು ಮಾಡಬೇಕು ಅಂತ ಈಗ ಹಿಂದೇನೆ ಇದು ಚರ್ಚೆ ಆಗಿತ್ತು ಕುಂಟರಾಮಣ್ಣವರು ಮೆಂಬರ್ ಇದಾರಲ್ಲ ಅವರು ರಾಮಣ್ಣ ಅಂತ ರಾಮಣ್ಣ ಅವರಿದ್ದಾಗ ಚರ್ಚೆ ಆಗಿತ್ತು ಒಂದ್ಸಾರಿ ಮೆಂಬರ್ಗಳನ್ನ ಎಮ್ ಎಲ್ ಎಗಳಿರ್ಬೇಕಾ ಎಮ್ ಎಲ್ ಅಂತ ಸೊ ಅದ್ರ ಬಗ್ಗೆ ಈಗ ಒಂದು ಅಭಿಪ್ರಾಯ ನೋಡೋಣ ಇನ್ನು ಚರ್ಚೆ ಮಾಡಿ ಮಾಡಬೇಕು ಮಾಡಬೇಕು ಮೀಟಿಂಗ್ ಸಾಕಷ್ಟು ವರ್ಷಗಳಿಂದ ಇಲ್ಲ ಭ್ರಷ್ಟಾಚಾರ ಆಗಿದೆ ಇದನ್ನ ಬಹುಕೋಟಿ ಭ್ರಷ್ಟಾಚಾರ ಇದನ್ನ ಸಿಬಿಐ ಕೊಡಿ ಅನ್ನೋದು ಯಾರಿದ್ರು ಅವ್ರು ಯಾರಾಯ ಸಿಡಿ ಸಿಡಿಕೆಯವರು ಸಿ ಬಿ ಐಗೆ ನಮ್ಮ ಪೋಲೀಸ್ನವರು ಏನು ತನಿಖೆ ಮಾಡೋಕ್ಕಾಗಲ್ವ ನಮ್ಮ ಪೊಲೀಸ್ನವ್ರು ಇರೋದು ಯಾಕಪ್ಪ ಹೇಳೋದು ನಾನು ಅನೇಕ ಸಿ ಕೊಟ್ಟಿದ್ದೀವಿ ಸಿ ಬಿ ಐನಲ್ಲಿ ನಮ್ಮ ಸರ್ಕಾರ ಇದ್ದಾಗ ಕೊಟ್ಟಿದ್ದೀವಿ ಅವ್ರು ಯಾವ್ದಾದ್ರು ಕೊಟ್ಟಿದ್ರ ಯಾವ್ದು ಕೇಸ್ ನೋಡಿದ್ರೆ ಬಿಜೆಪಿ ಸರ್ಕಾರದಲ್ಲಿ ಇದ್ದಾಗ ಇಂಥದ್ದು ಬಿ ಐ ಕೊಟ್ಟಿದ್ದೀವಿ ಅಂತ ಅಲ್ಲ ಒಂದು ಬಗೆಡ ಇದ್ ಬಿಟ್ಬಿಟ್ಟು ಅದೇ ಹೇಳ್ತಾ ಇದೆಯಲ್ಲ ನೀನು ಅವ್ರ ಅಧಿಕಾರದಲ್ಲಿದ್ದಾಗ ಸಿ ಐ ಕೊಟ್ಟಿರ್ತಕ್ಕಂಥ ಒಂದು ನಮ್ಮ ಪೊಲೀಸ್ನವ್ರಿಗೆ ತನಿಖೆ ಮಾಡೋಕ್ಕಾಗಲ್ವ ಅವ್ರ ಕೈಲಿ ಹಾ ಈಗ ಇದ್ದಾರೆ ಡೈರೆಕ್ಟರ್ ಆಫ್ ಸಿ ಬಿ ಐ ಅವ್ರು ಎಲ್ಲಿ ಎಲ್ಲಿ ಪೊಲೀಸ್ನವರು ಅವರು ಹಾಂ ಕರ್ನಾಟಕದಲ್ಲಿ ಡಿ ಜಿ ಆಗಿದ್ದವರಲ್ವಾ ಅವರೇ ಡೈರೆಕ್ಟರ್ ಆಫ್ ಸಿ ಬಿ ಐಕಂದ್ರೆ ನಮ್ಮ ಪೊಲೀಸ್ನವ್ರಿಗೆ ನಮ್ಮ ಪೊಲೀಸ್ನವ್ರಿಗೆ ಸಾಮರ್ಥ್ಯ ಇದೆ ತನಿಖೆ ಮಾಡಲಿಕ್ಕೆ ಅದರಿಂದ ನಾವು ಅನೇಕ ನನ್ನ ಸರ್ ನಮ್ಮ ಸರ್ಕಾರಗಳಲ್ಲಿ ಇವರು ಬಿ ಜೆ ಪಿಯವರು ಏನಂತೀರ ಗೊತ್ತಾ ಸಿ ಬಿ ಐಗೆ ಗೊತ್ತಾ ಗೊತ್ತ ನಿನಗೆ ಚೋರ್ ಬಚಾವ್ ಸಂಸ್ಥೆ ಆ ಥರ ಹೇಳ್ತಿದ್ದವರು ಈಗ ಸಿ ಬಿ ಐ ಕೊಡಿ ಸಿ ಬಿ ಐ ಕೊಡಿ ಸಿ ಬಿ ಐ ಕೊಡಿ ನೀನು ಅದನ್ನು ಅವ್ರು ಹೇಳಿ ಸಿ ಬಿ ಐ ಕೊಡಿ ಯಾಕೆ ಅವ್ರ ಪೊಲೀಸ್ ಕೂಡ ಕೇಪಬಲ್ ತನಿಖೆ ಮಾಡಲಿಕ್ಕೆ ನಮಗೆ ನಮ್ಮ ಕರ್ನಾಟಕದ ಪೊಲೀಸ್ನವ್ರ ಬಗ್ಗೆ ನಂಬಿಕೆ ಇದೆ Thank you. Election? Good luck to all contenders. <laughs>